ಎಲ್ಲರಿಗೂ ನಮಸ್ಕಾರ. ಈಗ ನಾನು ನಿಮ್ ಜೊತೆ ಈಗ ಒಂದು ಕಳೆದ ಒಂದು ಎರಡನೇ ಈಗ ಸಭೆಯಲ್ಲಿ ನಾನು ಮೂರನೇ ಸಭೆಗೆ ಬಂದು ಭಾಗವಹಿಸ್ತಾ ಇದ್ದೀನಿ.
ಮೂರನೇ ಸಭೆ.
ನಿಧಾನವಾಗಿ ಎಲ್ಲ ವಿಷಯಗಳನ್ನ ನಾನು ತಿಳ್ಕೊಳ್ತಾ ಇದ್ದೀನಿ. ಈಗ ತಾನೇ ನಮ್ಮ ಗೌಡ್ರು ನಮ್ಗೆ ವಿಷಯ ತಿಳಿಸ್ತಾ ಇದ್ರು, ಮತ್ತೆ ಇನ್ನೊಬ್ರು ಹಿರಿಯರ ಹತ್ರನು ಮಾತಾಡ್ತಾ ಎಲ್ಲಾ ವಿಷಯ ತಿಳ್ಕೊಳ್ತಿದ್ದೆ. ಈಗ ಕರ್ನಾಟಕದಾದ್ಯಂತ ರಿಟೈರ್ಡ್ ಆಗಿರೋರು ಎಷ್ಟೊಂದ್ ಜನ ಇದಾರೆ. ಅವರೆಲ್ಲ PF ತಗೊಳ್ತಾ ಇದಾರೆ, ಏನೋ ಪೆನ್ಷನ್ ತಗೋತಾ ಇದಾರೆ. ಕೆಲವ್ರು ಮಾತಲ್ಲಿ ಕೇಳುವಾಗ ಏನ್ ಹೇಳ್ತಾರೆ, ಓ ನಮ್ಗೆಲ್ಲ ಅನುಕೂಲವಾಗಿದೆ, ಒಳ್ಳೆ ಪೆನ್ಷನ್ ಬರ್ತಾ ಇದೆ, ರಿಟೈರ್ಡ್ ಲೈಫ್ ಆನಂದವಾಗಿದ್ದೀವಿ ಅಂತಾರೆ. ಹಾಗಿದ್ರೆ ಇದಿಷ್ಟೇ ಜನನ ತೊಂದರೆ ಆಗಿರೋರು, ನೋವಾಗಿರೋದು ಇಷ್ಟೇ ಜನಕ್ಕೆನಾ, ಕಡಿಮೆ ಆಗಿರೋದು ಇಷ್ಟೇ ಜನಕ್ಕೆನಾ? ಕರ್ನಾಟಕದಾದ್ಯಂತ ಬೇರೆ ಬೇರೆ ಇಲಾಖೆಗಳಲ್ಲಿ ಇರುವಂತವ್ರು, ನಮ್ಮ ಒಂದು ಡಿಪಾರ್ಟ್ಮೆಂಟೇ ಆಗ್ಲಿ, KSRTC, BMTC, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ರಿಟೈರ್ಡ್ ಆಗಿರೋರು ಎಷ್ಟೊಂದ್ ಜನ ಇದ್ದಾರೆ. ಅವ್ರಿಗೆಲ್ಲ ಸಮೃದ್ಧಿಯಾಗಿ ಪೆನ್ಷನ್ ಬರ್ತಾ ಇದೆಯಾ? ಯಾಕೆ ಅವರೆಲ್ಲ ಭಾಗವಹಿಸ್ತಾ ಇಲ್ಲ? ಸೊ ಅವರಿಗೆ ನಾವು ಪ್ರಚಾರದ ಕೊರತೆ ಆಗ್ತಾ ಇದೆ, ಅವ್ರಿಗೆ ಮಾಹಿತಿ ತಲುಪಿಸ್ತಾ ಇಲ್ವಾ? ಎಲ್ಲರೂ ಅನುಕೂಲವಾಗೇ ಇದಾರ? ಸೊ ತೊಂದರೆ ಆಗಿರೋರು ಇಷ್ಟೇ ಜನನ? ನಾವು ಏನಾದ್ರೂ ಒಂದು ಯಾರತ್ರ ಆದ್ರೂ ಬೇಡಿಕೆ ಕೇಳ್ಬೇಕು ಅಂದ್ರೆ ನಮ್ಮ ಸಂಖ್ಯೆ, ನಮ್ಮ ಬಲವನ್ನ ಹೆಚ್ಚಾಗಿ ತೋರಿಸ್ಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಒಂದು ಕಡೆ ತುಂಬಾ ಕ್ರೌಡ್ ಬಂದಾಗ, ಓ ಇವ್ರಿಗೆಲ್ಲಾ ತೊಂದರೆ ಆಗಿದೆ ಅನ್ನುವಂಥದ್ದು ಮಾಹಿತಿ ಸಿಗತ್ತೆ. ಈಗ ನಾವೇ ಇಷ್ಟು ಜನ ಹೋದಾಗ ಏನಾಗುತ್ತೆ, ಇವ್ರಿಗೇನೋ ಕೆಲ್ಸ ಇಲ್ಲ ರೀ, ಸುಮ್ನೆ ಬಂದು ಇಲ್ಲೇನೋ ಮಾತಾಡ್ತಾರೆ ಅಂತಾರೆ. ಹಾಗಾದಾಗ ನಮ್ಮ ಬಲ ಜಾಸ್ತಿ ಆಗ್ಬೇಕು ಅಂದ್ರೆ ಸ್ವಲ್ಪ ನಾವು ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಮಾಹಿತಿಯನ್ನ ತಲುಪಿಸ್ಬೇಕು. ಮತ್ತೆ ನಾವು ಸಹ ಈಗೇನು ಕರ್ತವ್ಯದಲ್ಲಿ ಇದೀವಿ, ನಮ್ಮ ಒಂದು ಎಂಪ್ಲಾಯೀಸ್ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಕಳೆದ ಬಾರಿನೂ ನಾನು ಭೇಟಿಯಾದಾಗ ಹೇಳಿದ್ದೆ.
ಲಾಲ್ಬಾಗಲ್ಲಿ ಹೇಳಿದ್ರು, ಲಾಲ್ಬಾಗಲ್ಲಿ.
ನಮಗ್ ಗೊತ್ತಿರೋಂತ ನಮ್ಮ ಕೊಲೀಗ್ಸ್ ಏನಿದ್ದಾರೆ, ನಮ್ಮ ಸಹೋದ್ಯೋಗಿಗಳು, ಅವ್ರಿಗೂ ನಾವು ಮಾಹಿತಿಯನ್ನ ತಲುಪಿಸಿದೀವಿ. ನೋಡ್ರಪ್ಪ, ಮುಂದೆ ನೀವು ಸಹ ಈ ರೀತಿ ಪೆನ್ಷನ್ ತಗೊಳ್ಳೋರು, ಈ ರೀತಿ ಅನುಕೂಲಗಳು ಬೇಕು ಅಂದಾಗ ನಾವೇನ್ ಮಾಡ್ಬೇಕು, ದೊಡ್ಡವರೆಲ್ಲ ಇದಾರೆ, ಅವ್ರ ಜೊತೆ ಸೇರಿ ಯಾವ್ಯಾವ ರೀತಿ ನಮ್ಗೆ ಸರ್ಕಾರದಿಂದ ಅನುಕೂಲಗಳು ಬರ್ಬೇಕು, ಅದಕ್ಕೆ ನಾವು ಬೆಂಬಲ ಕೊಡೋಣ ಅಂತ ಹೇಳಿ ನಾವು ಭಾಗವಹಿಸ್ತೀವಿ, ನಿಮ್ ಜೊತೆ ಎಲ್ಲರೂ ಸೇರ್ಕೊಂಡ್ ಮಾಡ್ತೀವಿ. ಈ ಒಂದು ಸಂಖ್ಯೆಯನ್ನ ಜಾಸ್ತಿ ಪಡಿಸೋಣ. ಈಗ ಸಾಹೇಬ್ರು ಹೇಳ್ದಂಗೆ ಮಾರ್ಚ್ 30ನೇ ತಾರೀಕೇನು CBCT ಸಭೆ ಇದೆ, ಆ ಸಭೆಗೂ ಸಹ ಒಂದು ಸಂಖ್ಯೆ ಬಹುತ್ವ ತೋರಿಸ್ಬೇಕು. ಮತ್ತೆ ಏಪ್ರಿಲ್ ವರೆಗೂ ಗಡುವು ಕೊಟ್ಟಿದ್ದಾರೆ. ಆ ಏಪ್ರಿಲ್ ಒಳಗಡೆ ನಾವೇ ಸ್ವಲ್ಪ ಸಂಖ್ಯೆ ಜಾಸ್ತಿ ಮಾಡ್ಕೊಂಡ್ರೆ ಅವ್ರು ಅನುಕೂಲ ಕೊಡೋರ್ಗೆ ಭಯ ಬರುತ್ತೆ, ಓ ಇರಪ್ಪ ಇವರೆಲ್ಲರೂ ನೊಂದಿರೋರು, ಇವ್ರಿಗೆಲ್ಲರಿಗೂ ತೊಂದರೆ ಆಗಿದೆ ಅಂತ. ಅದಕ್ಕೋಸ್ಕರ ಎಲ್ಲರಲ್ಲೂ ಕೇಳ್ಕೊಳ್ತೀವಿ, ಈ ಸೋಷಿಯಲ್ ಮೀಡಿಯಾ ಮುಖಾಂತರನೇ ನಾವು ನಮ್ ನಮ್ ಮೊಬೈಲ್ಗಳಿಂದಾನೇ ಪ್ರತಿಯೊಬ್ಬರಿಗೂ ಆ ಮಾಹಿತಿಯನ್ನ ತಲುಪಿಸೋಣ. ಎಲ್ಲ ಆದಷ್ಟು ಸಂಖ್ಯೆ ಜಾಸ್ತಿ ಮಾಡ್ಕೊಂಡು ಮತ್ತೆ ಹೋರಾಟಕ್ಕೆ ಇನ್ನೊಂದಷ್ಟು ಬಲ ತಗೊಳ್ಳೋಣ. ಅವತ್ತು ಲಾಲ್ಬಾಗ್ ಅಲ್ಲಿ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇತ್ತು, ಇವತ್ತು ಸ್ವಲ್ಪ ಇಲ್ಲಿ ಕಮ್ಮಿ ಕಾಣಿಸ್ತಾ ಇದೆ ಸಂಖ್ಯೆ. ಇನ್ನು ಸ್ವಲ್ಪ ನಮ್ಮ ಎಲ್ಲರನ್ನು ಭಾಗವಹಿಸೋದಕ್ಕೆ ಏನೇನೆಲ್ಲ ಮಾತಿಂದನೋ ಮೊಬೈಲ್ ಮೂಲಕನೋ ಅವ್ರಿಗೆಲ್ಲ ಮಾಹಿತಿ ತಲುಪಿಸಿ ಸ್ವಲ್ಪ ಜನಸಂಖ್ಯೆ ಏನು ಜಾಸ್ತಿ ಮಾಡ್ಕೊಂಡ್ರೆ ಬೆಂಬಲ ಜಾಸ್ತಿ ಆಗತ್ತೆ. ಬಲ ಜಾಸ್ತಿ ಮಾಡ್ಬೇಕು ಅಂದ್ರೆ ನೀವು ನಮ್ ಜೊತೆ ಕೈ ಜೋಡಿಸ್ಬೇಕು ಅಂತ ಈ ಸಭೆಯಲ್ಲಿ ನಾನು ಕೇಳ್ಕೊಳ್ತೀನಿ.